ಕಾರ್ಯಕ್ರಮದ ಮುಖ್ಯ ನೇತಾರರಾದಂಥ ಆದಿನಾರಾಯಣರವರೇ, ಮಾಧ್ಯಮದ ಸಂಗಾತಿಗಳೇ, ತಾಲೂಕಲ್ಲಿ ಒಂದು ವಿಶಿಷ್ಟವಾದಂಥ ಒಂದು ಕಾರ್ಯಕ್ರಮವನ್ನು ನಮ್ಮ ಆದಿನಾರಾಯಣವರ ನೇತೃತ್ವದಲ್ಲಿ ನಡೀತಾ ಇದೆ. ಅದು ಜನಪರವಾದಂಥ ಕಾರ್ಯಕ್ರಮ. ಅದು ಹೆಣ್ಮಕ್ಳನ್ನು ಎಲ್ಲ ರಂಗಗಳನ್ನು ಗುರುತು ಮಾಡಿ ಅವ್ರನ್ನ ಗು ಗೌರವಿಸಬೇಕು ಅಂತಕ್ಕಂಥದ್ದು. ಎಂಥ ಒಂದು ಕಾರ್ಯಕ್ರಮ ಯಾವುದೇ ತಾಲೂಕಲ್ಲಿ ಇಡೀ ಸ್ಟೇಟಲ್ಲಿ ನಡೀತಾ ಇಲ್ಲ. ಇಂಥ ಒಂದು ಕಾರ್ಯಕ್ರಮ ಮುಳಬಾಗಲ್ ತಾಲೂಕಲ್ಲಿ ಆದಿನಾರಾಯಣವರ ನೇತೃತ್ವದಲ್ಲಿ ಕಾಂಗ್ರೆಸ್ ಪಾರ್ಟಿ ಬೆಂಬಲದಿಂದ ಅವರು ನಡೆಸ್ತಾ ಇದ್ದಾರೆ. ಪೂರ್ತಿಯಾಗಿ ನಾವೆಲ್ಲರೂ ಅವರಿಗೆ ಬೆಂಬಲವಾಗಿ ನಿಲ್ತೀವಿ. ಇಡೀ ತಾಲೂಕಿನ ಜನ ಅವ್ರ ಜನಪರವಾದಂಥ ಕಾರ್ಯಕ್ರಮಗಳಿಗೆ ಬೆಂಬಲ ನೀಡಬೇಕು ಅಂತೇಳಿ ಈ ಮುಖಾಂತರ ತಮ್ಮಲ್ಲಿ ಮನವಿ ಮಾಡ್ತೀವಿ.
ಎಲ್ರಿಗೂ ನಮಸ್ಕಾರ. ಇವಾಗ ನಾವು ಸುಮಾರು ಒಂದು ವರ್ಷದಿಂದ ನಮ್ಮ ಪಕ್ಷದ ವತಿಯಿಂದ ಆದಿನಾರಾಯಣ ಅವರ ಸ್ವಂತ ದುಡ್ಡಿಂದ ಒಂದು ದೀರ್ಘ ಸುಮಂಗಲಿ ಭವ ಕಾರ್ಯಕ್ರಮ ಮತ್ತು ಉದ್ಯೋಗ ಮೇಳ ಒಂದು ಕಾರ್ಯಕ್ರಮಗಳನ್ನು ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ. ಈ ಕಾರ್ಯಕ್ರಮಗಳು ನಾವು ಪಕ್ಷದ ವತಿಯಿಂದ ಮಾಡ್ಕೊಂಡು ಬಂದು ಈ ಕಾರ್ಯಕ್ರಮಕ್ಕೆ ಅನೇಕ ಮುಖಂಡರು, ಅನೇಕ ಕಾರ್ಯಕರ್ತರು ಸಹಕಾರ ಕೊಟ್ಟು ಈ ಕಾರ್ಯಕ್ರಮಗಳನ್ನು ಯಶಸ್ವಿ ಮಾಡಿದ್ದಾರೆ. ಅವರಿಗೆ ಮೊಟ್ಟ ಮೊದಲ ಬಾರಿಗೆ ಧನ್ಯವಾದಗಳು ಹೇಳ್ತಾ, ಇದರ ಜೊತೆಗೆ ನಮ್ಮ ಆದಿನಾರಾಯಣ ಅವರು ಆದಿನಾರಾಯಣ ಚಾರಿಟಬಲ್ ಟ್ರಸ್ಟ್ ಅಂತ ಒಂದು ಟ್ರಸ್ಟ್ ಮಾಡಿದ್ದಾರೆ. ಆ ಟ್ರಸ್ಟ್ ವತಿಯಿಂದ ಒಂದು ನಮ್ಮ ತಾಲೂಕಿನ ಗರ್ಭ ಗರ್ಭಿಣಿಯರು ಯಾರು ಗರ್ಭ ಧರಿಸಿರ್ತಾರೋ ಸುಮಾರು ಎರಡು ಸಾವಿರದ ಮೇಲ್ಪಟ್ಟು ನಮ್ಮ ತಾಲೂಕಿನಲ್ಲಿ ನಮಗೆ ಅಂದಾಜು ಸಿಕ್ಕಿದೆ ಸರ್ಕಾರದ ಪ್ರಕಾರ. ಆ ಎರಡು ಸಾವಿರ ಹೆಣ್ಮಕ್ಳಿಗೂ ಒಂದು ಸೀಮಂತ ಕಾರ್ಯಕ್ರಮ, ಅದ್ರ ಜೊತೆಗೆ ಡೆಲಿವರಿ ಕಾರ್ಯಕ್ರಮ, ಡೆಲಿವರಿಗೆ ಆಗುವಂಥ ಒಂದು ಖರ್ಚು ವೆಚ್ಚ ಇಲ್ಲ ಡೆಲಿವರಿಗೆ ಆಗುವಂಥ ಒಂದು ಕಿಟ್ಟನ್ನು ಕೊಡೋಕ್ಕೆ ಅವ್ರಿಗೆ ಸೀಮಂತ ಕಾರ್ಯಕ್ರಮ ಜೊತೆಗೆ ಅದು ಕೊಡೋಕ್ಕೆ ನಾವು ನಮ್ಮ ಆದಿನಾರಾಯಣ ಅವರು ನಿರ್ಧರಿಸಿದ್ದಾರೆ. ಈ ಒಂದು ಕಾರ್ಯಕ್ರಮ ನಮ್ಮ ತಾಲೂಕಿನಲ್ಲಿ ಮೊಟ್ಟ ಮೊದಲ ಮಾರ್ಗ ಮಾಡ್ತಾ ಮಾಡ್ತಾ ಇರೋಂಥ ಕಾರ್ಯಕ್ರಮ ಮಾತೃದೇವೋಭವ ಅಂತ ಒಂದು ಹೆಸರಿನ ಮೇಲೆ ಸೀಮಂತ ಕಾರ್ಯಕ್ರಮ ಮಾಡ್ತಾರೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಹೆಣ್ಮಕ್ಳು ಮುಳಬಾಗಿಲು ತಾಲೂಕಿನ ಎಲ್ಲ ತಾಲೂಕಿನ ಪ್ರತಿಯೊಂದು ಹಳ್ಳಿಯಿಂದ ಎಲ್ಲಿ ನಾ ಎರಡು ಸಾವಿರ ಜನ ಕರ್ಕೊಂಡು ಬರೋಕ್ಕೆ ಪ್ರತಿಯೊಂದು ಹೆಣ್ಮಗು ಸಮೇತ ಅಲ್ಲ ಊರ ಊರಿಂದ ಇಲ್ಲಿಗೆ ಇದೇ ಎಮ್ ಜಿ ಸಿಕ್ಸಲ್ಲಿ ಮಾಡಬೇಕು ಅಂತ ತೀರ್ಮಾನ ತಗೊಂಡಿದ್ದೀವಿ. ಯಾಕೆ ಈ ಕಾರ್ಯಕ್ರಮಕ್ಕೆ ಬರೋಕ್ಕೆ ಅವ್ರಿಗೆ ಕಾರಿನ ವ್ಯವಸ್ಥೆಯಿಂದ ಹಿಡಿದು ಮತ್ತೆ ಅವ್ರು ಕರ್ಕೊಂಡೋಗಿ ಮನೆ ಬಿಡೋವರೆಗೂ ಅದರ ಎಲ್ಲ ಖರ್ಚು ವೆಚ್ಚಗಳನ್ನು ನಮ್ಮ ಆದಿನಾರಾಯಣ ಚಾರಿಟಬಲ್ ಟ್ರಸ್ಟಿಂದ ಮಾಡೋಕ್ಕೆ ತೀರ್ಮಾನ ತಗೊಂಡಿದ್ದೀವಿ. ಅದರ ಜೊತೆಗೆ ನಮ್ಮ ಮಾತು ಆಚಾರ ದೇವೋಭವ ಅಂತ ಒಂದು ಕಾರ್ಯಕ್ರಮನ ಇಟ್ಕೊಂಡಿದ್ದಾರೆ. ಆ ಈ ಕಾರ್ಯಕ್ರಮದ ವಿಶಿಷ್ಟತೆ ಏನು ಅಂದರೆ, ತಾಲೂಕಿನ ಎಲ್ಲ ಶಿಕ್ಷಣ ವರ್ಗದ ಶಿಕ್ಷಣ ಶೈಕ್ಷಣಿಕ ಟೀಚರ್ ಶಿಕ್ಷಕರು, ನಮ್ಮ ಅರೆ ಸರ್ಕಾರಿ ಸರ್ಕಾರಿ ಶಿಕ್ಷಕರು, ಶಿಕ್ಷಕರ ಜೊತೆಗೆ ಅವರ ಫ್ಯಾಮ್ಲಿ ಫ್ಯಾಮ್ಲಿಯನ್ನು ಕರ್ಕೊಂಡು ಬಂದು ಅವ್ರಿಗೆ ಒಂದು ಸನ್ಮಾನ ಪ್ರೋತ್ಸಾಹ ಇದು ಕೊಟ್ಟು ಸ ಒಂದು ಸನ್ಮಾನ ಮಾಡಿ ಅವರ ಒಂದು ಅವ್ರು ಯಾಕೆಂದರೆ ನಮಗೆ ಇವಾಗ ಸಮಾಜ ಮುಂದಿನ ದಿನಗಳಲ್ಲಿ ಸಮಾಜ ನಡೆಸೋ ಕಾರ್ಯಕ್ರಮ ಮಾಡ್ತಾ ಮಾಡ್ತಾ ಇರೋದೇ ಶಿಕ್ಷಕರು, ಅವ್ರನ್ನ ಗುರುತಿಸಿ ಅವರನ್ನು ಸಂಸ್ಕರಿಸೋಂಥ ಮಾಡೋ ಕಾರ್ಯಕ್ರಮವನ್ನು ಒಂದು ಒಂದು ಫ್ಯಾಮ್ಲಿ ಸಮೇತ ಮಾಡಬೇಕು ಅಂತ ಒಂದು ತೀರ್ಮಾನ ತಗೊಂಡಿದ್ದೀವಿ. ಅದನ್ನು ಗೌರವಯುತವಾಗಿ ಮಾಡ್ದು ಮಾಡೋಣ ಅಂತ ಅಂದ್ಕೊಂಡು ಅದ್ರ ಜೊತೆಗೆ ಎಲ್ಲ ನಮ್ಮ ಪಬ್ಲಿಕ್ ಸರ್ವಿಸ್ ಜನಸೇವೆ ಜನಸೇವೆ ದಿನ ಬೆಳಗಾದರೆ ಪ್ರತಿಯೊಬ್ಬರು ನಮ್ಮ ಜನಸೇವೆ ಮಾಡ್ತಕ್ಕಂಥ ಒಂದು ವಾಟರ್ಮೆನ್ನಿಂದ ಹಿಡಿದು ಒಂದು ಆಶಾ ವರ್ಕರು, ನರ್ಸಿ ನರ್ಸ ನರ್ಸರಿ ವಿಲೇಜ್ ಅಕೌಂಟಿಂದ ಹಿಡಿದು ಪ್ರತಿಯೊಬ್ಬರು ಯಾರು ಜನಸೇವೆ ಮಾಡ್ತಾ ಇದ್ದಾರೋ ಪ್ರತಿಯೊಬ್ಬ ಜನಸೇವಕರನ್ನು ಅವ್ರನ್ನೂ ಸಮೇತ ಅವ್ರ ಫ್ಯಾಮ್ಲಿ ಸಮೇತ ನಾವು ಮಾ ಅವ್ರನ್ನ ಗುರುತಿಸಿ ಅವ್ರನ್ನ ಒಂದು ನಾವು ಸಂಸ್ಕಾರ ಮಾಡಿ ಅವ್ರಿಗೊಂದು ಪ್ರೋತ್ಸಾಹ ಕೊಟ್ಟು ಅವ್ರದ್ದೇ ಆದಂಥ ಒಂದು ಮರ್ಯಾದೆ ಕೊಟ್ಟು ಅವ್ರಿಗೆ ಒಂದು ಸ ಕಾರ್ಯಕ್ರಮ ಮಾಡಬೇಕು ಅಂತ ತೀರ್ಮಾನ ತಗೊಂಡು ಆ ಕಾರ್ಯಕ್ರಮವನ್ನು ನಾವು ಮಾಡಬೇಕು ಅಂತ ತೀರ್ಮಾನ ತಗೊಂಡಿದ್ವಿ. ಅದನ್ನು ಸಮೇತ ಆದಿನಾರಾಯಣ ಚಾರಿಟಬಲ್ ಟ್ರಸ್ಟಿಂದಲೇ ಮಾಡ್ತೀವಿ. ಇದರ ಜೊತೆಗೆ ಇವಾಗ ಸರ್ಕಾರ ಇವಾಗ ನಮ್ಮ ಮುಳಬಾಗಲು ಪೊಲೀಸು, ಕೋಲಾರ ಜಿಲ್ಲಾ ಪೊಲೀಸು ಇಲ್ಲಿ ಎರಡನೇ ತಾರೀಕಿಂದ ಕಂಪಲ್ಸರಿ ಹೆಲ್ಮೆಟ್ ಇರಬೇಕು, ಹೆಲ್ಮೆಟ್ ಇಲ್ಲದೆ ಅನೇಕ ಆಕ್ಸಿಡೆಂಟ್ಗಳಾಗಿದೆ ಅಂತ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕೋಲಾರ ಜಿಲ್ಲೆಯಲ್ಲಿ ಅದು ಎಸ್ಪೆಷಲಿ ಮುಳಬಾಗಲು ತಾಲೂಕಲ್ಲಿ ನಮ್ಮ ಮೊನ್ನೆ ಯಾವ ಡಿ ಜಿ ಬಂದಾಗ ಎಲ್ಲ ಅವರು ವೆರಿಫಿಕೇಷನ್ ವೆರಿಫೈ ಮಾಡಿ ಎಲ್ಲ ಆಕ್ಸಿಡೆಂಟ್ಗಳು ಆಗಿರೋದು ಹೆಲ್ಮೆಟ್ ಇಲ್ದಿರ ಆಗಿರೋಂಥ ಕೆಲಸಗಳು ಜಾಸ್ತಿ ಇದೆ ಅಂತೇಳಿ ಅವರು ಎರಡನೇ ತಾರೀಕಿಂದ ಕಂಪಲ್ಸರಿ ಹೆಲ್ಮೆಟ್ ಕ ಪ್ರತಿಯೊಬ್ಬ ಗಾಡಿ ಚಾ ಓಡಿಸೋ ಓಡಿಸೋ ಚಾಲಕರು ಹೆಂಗಸಿರ್ಬೋದು ಗಂಡಸರಿರ್ಬೋದು. ಇವಾಗ ನಮ್ಮ ತಾಲೂಕಲ್ಲಿ ಸುಮಾರು ಟ್ವೆಂಟಿ ಟ್ವೆಂಟಿ ಫೈವ್ ಪರ್ಸೆಂಟ್ ಹೆಂಗಸರು ಗಾಡಿಗಳು ಓಡಿಸ್ತಾರೆ. ಎಲ್ರಿಗೂ ಅವರು ಇದು ಮಾಡಲೇಬೇಕು ಅಂತ ಎರಡನೇ ತಾರೀಕಿಂದ ಕಂಪಲ್ಸರಿ ಮಾಡಿದ್ದಾರೆ. ಅದಕ್ಕೆ ಅವರು ಅವ್ರದ್ದೇ ಆದಂಥ ನಾವು ಒಂದು ಸುಮಾರು ಒಂದು ಎಷ್ಟು ಮೆ ಎಷ್ಟು ನಮ್ಗೆ ಡಿಮ್ಯಾಂಡ್ ಸಿಗುತ್ತೋ, ಯಾರು ಎಷ್ಟು ಬೇಕು ಅಂತಾರೆ ಟ್ರಯಲ್ ಆಗಿ ನಾವು ಸ್ವಲ್ಪ ಮಾಡಿ ನೇತಾಜಿ ಕ್ರೀಡಾಂಗಣದಲ್ಲಿ ನಾವು ಒಂದು ಹತ್ತು ಸಾವಿರದಿಂದ ಒಂದು ಹತ್ತು ಸಾವಿರ ಹೆಲ್ಮೆಟ್ ತರಿಸಿ ಒಂದು ಪ್ರೋಗ್ರಾಮ್ ದೊಡ್ಡ ಪ್ರೋಗ್ರಾಮ್ ಮಾಡೋಣ ಅಂದ್ಕೊಂಡಿದ್ದೀವಿ. ಆ ಪ್ರೋಗ್ರಾಮ್ಗೂ ಎಲ್ಲರೂ ಸಹಕರಿಸಬೇಕು. ಈ ಇದರ ಉದ್ದೇ ಉದ್ದೇಶ ಏನಂದರೆ ಯಾರದೇ ಒಂದು ಜೀವ ಹೋದರೆ ಅವ್ರ ಫ್ಯಾಮ್ಲಿನೇ ಅನಾಥರಾಗತ್ತೆ. ಅದಕ್ಕೆ ಅವಕಾಶ ಕೊಡ್ತಾರೆ ಆದಿನಾರಾಯಣ ಅವರು ದೊಡ್ಡ ಮನಸ್ಸು ಮಾಡಿ ಈ ಒಂದು ಕಾರ್ಯಕ್ರಮದ ಜೊತೆಗೆ ಅದನ್ನು ಒಂದು ಮಾಡಬೇಕು ಅಂತ ಎಲ್ಲರೂ ತೀರ್ಮಾನ ತಗೊಂಡು ಅವ್ರಿಗೆ ನಾವು ಅವ್ರ ಮೇಲೆ ಆದಿನಾರಾಯಣ ಮೇಲೆ ನಾವು ಪ್ರೆಷರ್ ಹಾಕಿದ್ದೀವಿ. ಇಂಥ ಎಲ್ಲ ಕಾರ್ಯಕ್ರಮಗಳು ಮಾಡ್ತಾ ಇರೋದಕ್ಕೆ ನಮ್ಮ ಆದಿನಾರಾಯಣ ಮೊಟ್ಟ ಮೊದಲ ಬಾರಿಗೆ ಧನ್ಯವಾದಗಳು ಹೇಳ್ತಾ ಈ ಕಾರ್ಯ ಇಂಥ ಕಾರ್ಯಕ್ರಮಗಳಿಗೆ ಸಹಕರಿಸ್ತಾ ಇದ್ದಂಗೆ ಎಲ್ಲ ಮುಖಂಡರಿಗೂ ಪ್ರತಿ ತಾಲೂಕಿನ ಎಲ್ಲ ನಾಗರಿಕರು ಧನ್ಯವಾದಗಳಕ್ಕೆ ಬಯಸ್ತೀವಿ.